ನಮಸ್ಕಾರ ಸ್ನೇಹಿತರೆ, ಜೈ ಹನುಮಾನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರ ಕೆಲವು ಕ್ರೀಡೆ ಜಿ ಕೆ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಹೇಳಿಕೊಡುತ್ತೇನೆ. ಪ್ರಶ್ನೆ ನಂಬರ್ ಒಂದು, ಬ್ಯಾಡ್ಮಿಂಟನ್ ವಿಶ್ವ ಚಾಂಪಿಯನ್ಶಿಪ್ ಗೆದ್ದ ಆನ್ಸೆ ಯಂಗ್ ಯಾವ ದೇಶದವರು? Options A China, B Japan, C Dakshina Korea, D Singapore. ಸರಿಯಾದ ಉತ್ತರ ದಕ್ಷಿಣ ಕೊರಿಯಾ. ಪ್ರಶ್ನೆ ನಂಬರ್ ಎರಡು, ಸುದ್ದಿಯಲ್ಲಿ ಕಾಣಿಸಿಕೊಂಡ ಕಾರ್ತಿಕೇಯನ್ ಮುರಳಿ ಯಾವ ಕ್ರೀಡೆಯಲ್ಲಿದ್ದಾರೆ? ಆಪ್ಷನ್ಸ್ ಚದುರಂಗ, B cricket, C squash, D badminton. ಸರಿಯಾದ ಉತ್ತರ ಚದುರಂಗ. ಪ್ರಶ್ನೆ ನಂಬರ್ ಮೂರು, ಸಚಿನ್ ತೆಂಡೂಲ್ಕರ್ ಅವರ ನಲವತ್ತೊಂಬತ್ತನೆಯ ಒಡಿಐ ಶತಕಗಳ ದಾಖಲೆಯನ್ನು ಸರಿಗಟ್ಟಿದ ಕ್ರಿಕೆಟಿಗ ಯಾರು? Options A Rohit Sharma, B Virat Kohli, C Ravindra Jadeja, D K L Rahul. ಸರಿಯಾದ ಉತ್ತರ ವಿರಾಟ್ ಕೊಹ್ಲಿ. ಪ್ರಶ್ನೆ ನಂಬರ್ ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಬಾರಿಗೆ ಖೇಲೋ ಇಂಡಿಯಾ ಪ್ಯಾರಾ ಗೇಮ್ಸ್ನಲ್ಲಿ ಆತಿಥೇಯ ನಗರ ಯಾವುದು? Options A Pune, B New Delhi, C Ahmedabad, D Bhubaneswar. ಸರಿಯಾದ ಉತ್ತರ ನವದೆಹಲಿ. ಪ್ರಶ್ನೆ ನಂಬರ್ ಐದು, ಯಾವ ಆಟಗಾರರ W T T feeder Beirut table tennis ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಶಸ್ತಿಯನ್ನು ಗೆದ್ದಿದ್ದರು? Options A Mom Das, B Manav Thakkar, C Sharath Kamal, D G Satyan. ಸರಿಯಾದ ಉತ್ತರ ಜಿ ಸತ್ಯನ್. ಪ್ರಶ್ನೆ ನಂಬರ್ ಆರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಂಬಲ್ಡನ್ ಟೆನ್ನಿಸ್ ಚಾಂಪಿಯನ್ಶಿಪ್ನಲ್ಲಿ ಪುರುಷರ ಸಿಂಗಲ್ಸ್ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? Options Roger Federer, B Novak Djokovic, C Carlos Alcaraz, D Max Purcell. ಸರಿಯಾದ ಉತ್ತರ ಕಾರ್ಲೋಸ್ ಅಲ್ಕರಾಜ್. ಪ್ರಶ್ನೆ ನಂಬರ್ ಏಳು, ಬಿ ಡಬ್ಲ್ಯೂ ಎಫ್ ವಿಶ್ವ ಚ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪುರುಷರ ಸಿಂಗಲ್ಸ್ನಲ್ಲಿ ಯಾವ ಭಾರತೀಯ ಆಟಗಾರ ಕಂಚಿನ ಪದಕವನ್ನು ಗೆದ್ದಿದ್ದಾರೆ? Options A Lakshya Sen, B H S Prannoy, C Shri K Srikanth, D Chirag Shetty. ಸರಿಯಾದ ಉತ್ತರ ಎಚ್ ಎಸ್ ಪ್ರಣಯ.
ಪ್ರಶ್ನೆ ನಂಬರ್ ಎಂಟು, ಯಾವ ಭಾರತೀಯ ಚೆಸ್ ಆಟಗಾರ ವಿಶ್ವನಾಥನ್ ಆನಂದ್ ಅವರನ್ನು ದೇಶದ ಅಗ್ರ ಶ್ರೇಯಾಂಕಿತ ಆಟಗಾರನಾಗಿ ಬದಲಾಯಿಸಿದವರು? Options: R Praggnanandhaa, D Gukesh D Gukesh, C Nihal Sarin, D Arjun Erigaisi. ಸರಿಯಾದ ಉತ್ತರ ಡಿ ಗುಕೇಶ್. ಪ್ರಶ್ನೆ ನಂಬರ್ ಒಂಬತ್ತು, ಡೈಮಂಡ್ ಲೀಗ್ ಎರಡು ಸಾವಿರದ ಇಪ್ಪತ್ತ್ಮೂರರ ಫೈನಲಲ್ಲಿ ಪುರುಷರ ಜಾವೆಲಿನ್ ಥ್ರೋ ಸ್ಪರ್ಧೆಯಲ್ಲಿ ನೀರಜ್ ಚೋಪ್ರಾ ಅವರ ಸ್ಥಾನವೇನು? ಆಪ್ಷನ್ಸ್: ಮೊದಲು, ಬಿ ಎರಡನೆಯದು, ಸಿ ಮೂರನೆಯದು, ಡಿ ನಾಲ್ಕನೆಯದು. ಸರಿಯಾದ ಉತ್ತರ ಎರಡನೆಯದು. ಪ್ರಶ್ನೆ ನಂಬರ್ ಹತ್ತು, ಫಿಫಾ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರನ್ನು ಈ ಕೆಳಗಿನ ಯಾವ ದೇಶವು ಆಯೋಜಿಸುತ್ತದೆ? ಆಪ್ಷನ್ಸ್: ಕೆನಡಾ, ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ಸ್, ಬಿ ಇಟಲಿ ಮತ್ತು ಫ್ರಾನ್ಸ್, ಸಿ ಸ್ಪೇನ್ ಮತ್ತು ರಷ್ಯಾ, ಡಿ ಆಫ್ರಿಕಾ, ಯುರೋಪ ಮತ್ತು ದಕ್ಷಿಣ ಅಮೆರಿಕಾ. ಸರಿಯಾದ ಉತ್ತರ ಕೆನಡಾ, ಮೆಕ್ಸಿಕೋ ಮತ್ತು ಯುನೈಟೆಡ್ ಸ್ಟೇಟ್ಸ್. ಪ್ರಶ್ನೆ ನಂಬರ್ ಹನ್ನೊಂದು, ಇತ್ತೀಚೆಗೆ ಯಾರು ಅಸುಂತಾ ಲಾಕ್ರಾ ಪ್ರಶಸ್ತಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಡೆದಿದ್ದರು? Options: Deepika Soreng, B Nikki Pradhan, C Navneet Kaur, D Sharmila Devi. ಸರಿಯಾದ ಉತ್ತರ ದೀಪಿಕಾ ಸೊರೆಂಗ್. ಪ್ರಶ್ನೆ ನಂಬರ್ ಹನ್ನೆರಡು, ಅಂಡರ್ ಸೆವೆಂಟೀನ್ ವಿಶ್ವ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತವು ತನ್ನ ಮೊದಲ ಪದಕವನ್ನು ಗೆದ್ದ ಕ್ರೀಡೆ ಯಾವುದು? ಆಪ್ಷನ್ಸ್: ಎ ಕುಸ್ತಿ, B boxing, C athletics, D ಈಜು. ಸರಿಯಾದ ಉತ್ತರ ಕುಸ್ತಿ. ಪ್ರಶ್ನೆ ನಂಬರ್ ಹದಿಮೂರು, ಆಟಮ್ ಪಂಗಲ್ ಯಾವ ಕ್ರೀಡೆಯನ್ನು ಆಡುತ್ತಾರೆ? Options: A badminton, B cricket, C ಕುಸ್ತಿ, ಡಿ ಅಥ್ಲೆಟಿಕ್ಸ್. ಸರಿಯಾದ ಉತ್ತರ ಡಿ ಕುಸ್ತಿ. ಪ್ರಶ್ನೆ ನಂಬರ್ ಹದಿನಾಲ್ಕು, ಯಾವ ಭಾರತೀಯ ಕ್ರಿಕೆಟಿಗ ಎರಡು ಸಾವಿರ ರನ್ನು ಓಡಿಐ ರನ್ನುಗಳನ್ನು ತಲುಪಿದ ವೇಗದ ಬ್ಯಾಟರ್ ಆದರು? Options: A K L Rahul, B Shubman Gill, C Ravindra Jadeja, D Ruturaj Gaikwad. ಸರಿಯಾದ ಉತ್ತರ ಶುಭಮನ್ ಗಿಲ್.
ಪ್ರಶ್ನೆ ನಂಬರ್ ಹದಿನೈದು, ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಬಿ ಸಿ ಸಿ ಐಯಿಂದ ಭಾರತೀಯ ಕ್ರಿಕೆಟ್ ತಂಡದ ಮುಖ್ಯ ಕೋಚ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Options: A Gautam Gambhir, B Sachin Tendulkar, C Wasim Akram, D Mohammad Kaif. ಸರಿಯಾದ ಉತ್ತರ ಗೌತಮ್ ಗಂಭೀರ್. ಪ್ರಶ್ನೆ ನಂಬರ್ ಹದಿನಾರು, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತವು ಎಷ್ಟು ಪದಕಗಳನ್ನು ಗೆದ್ದಿದೆ? ಆಪ್ಷನ್ಸ್: ಎ ಐದು, ಬಿ ಆರು, ಸಿ ಏಳು, ಡಿ ಒಂಬತ್ತು. ಸರಿಯಾದ ಉತ್ತರ ಆರು. ಪ್ರಶ್ನೆ ನಂಬರ್ ಹದಿನೇಳು, ಯಾವ ತಂಡವು ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಗೆದ್ದಿದೆ? Options: A Kolkata Knight Riders, B Sunrisers Hyderabad, C Mumbai Indians, D Chennai Super Kings. ಸರಿಯಾದ ಉತ್ತರ ಕೋಲ್ಕತ್ತಾ ನೈಟ್ ರೈಡರ್ಸ್. ಪ್ರಶ್ನೆ ನಂಬರ್ ಹದಿನೆಂಟು, ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗಳಿಸಿದ ಮೊದಲ ಭಾರತೀಯ ಯಾರು? Options: Abhinav Bindra, B Anju Anju Bobby George, C Neeraj Chopra, D Mohammed Anas. ಸರಿಯಾದ ಉತ್ತರ ನೀರಜ್ ಚೋಪ್ರಾ. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ವಿಶ್ವಕಪ್ಪಿನಲ್ಲಿ ಎರಡು ಐದು ವಿಕೆಟ್ಗಳನ್ನು ಪಡೆದ ಭಾರತೀಯ ಮೊದಲನೇ ಕ್ರಿಕೆಟಿಗರು ಯಾರು? Options: A Jasprit Bumrah, B Mohammed Shami, C R Ashwin, D Hardik Pandya. ಸರಿಯಾದ ಉತ್ತರ ಮೊಹಮ್ಮದ್ ಶಮಿ. ಪ್ರಶ್ನೆ ನಂಬರ್ ಒಂಬ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲ ಪ್ಯಾರಾ ಒಲಿಂಪಿಕ್ಸ್ ಕ್ರೀಡಾಕೂಟವನ್ನು ಯಾವ ನಗರದಲ್ಲಿ ನಡೆಸಲಾಯಿತು? Options: A Paris, B Beijing, C London, D Tokyo. ಸರಿಯಾದ ಉತ್ತರ ಪ್ಯಾರಿಸ್. ಲೈಕ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ. ಧನ್ಯವಾದಗಳು.